ಆತ್ಮೀಯ ರೈತ ಬಂದವರೇ, ಪ್ರಸ್ತುತ ನಾವು ಯಾವ ಊರಿದು?
ದೊಡ್ಡಕೊಪ್ಲು,
ದೊಡ್ಡಕೊಪ್ಪಲು, ಬಿಳಿ ಹಾಂ ಬಿಳಿಕೆರೆ ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ.
ರವಿ ಬಿಳಿಕೆರೆ ಹೋಬಳಿ.
ರವಿಗೌಡರು ಅಂತ ಅವ್ರದ್ದು ಶುಂಠಿ ಫ್ಲ್ಯಾಟಿಗೆ ಬಂದಿದ್ದೀವಿ. ಇನ್ನು ಎಲ್ರಿ ಬಡ್ತಾನೆ ತಂಡಿಲ್ಲ, ಅಲ್ಲೇ ಕೆಂಪು ಅಂತೀರ, ಕರಿಕಡ್ಡಿ ಅಂತೀರ.
ಇಲ್ಲಿ
ಈಗ ಶುಂಠಿ ಉಳಿಸ್ಕೋಬೇಕಂತ ಅಂದರೆ ಒಂದು ಹೇಳ್ತೀನಿ, ಅದನ್ನು ಒಟ್ಟು ಇಲ್ಲಿ ಸಿಗುತ್ತಾ ವಿಚಾರಿಸಿ.
ಹಾಂ, ಏನು ಜನ ಎಲ್ಲ ತುಂಡು ಮಾಡ್ಕಾವಲ್ಲ.
ಓಹೋ ಹೋ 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 ಹೋ.
ಏನು ಎಷ್ಟು
ಬನ್ನಿ, ಏನು ತಲೆ ಕೆಡಿಸ್ಕೋಬೇಡಿ, ರೆಡಿ ಆಗುತ್ತೆ. ಪೂರ್ತಿ ಬೆಡ್ ಬೆಡ್ ಹೋಗಿದ್ದೆ, ಸ್ಟಾಪ್ ಆಗೋಗಿತ್ತು. ಬಟ್ ಒಂದು ವಾರ ಟೈಮ್ ಬೇಕು.
ಅಯ್ಯೋ, ಸಾಲ ಮಾಡ್ಕೊಬಿಟ್ಟಿದ್ದೀನಿ, ಪರವಾಗಿಲ್ಲ ಆಯಿತು. ನನಗೆ ಇದು ಸ್ವಲ್ಪ ಇರಷ್ಟು
ಹಲೋ, ಯಾಕೆ ಹಿಂಗೆ ನಾಟಕ ಆಡ್ತಾ ಇದ್ದೀರಾ?
ದಿನೇ ದಿನೇ ನೋಡಿ ಒಂದೊಂದು ಒಂದೊಂದು ಜಾಸ್ತಿ ಆಯ್ತಾನೆ ಐತೆ.
ಒಟ್ಟು ಎಷ್ಟು ಎಕರೆ ಫ್ಲ್ಯಾಟು ಸರ್?
ಇದು ಒಂದೂವರೆ ಎಕರೆ.
ಆ ಭಾಗದಲ್ಲೇ ಜಾಸ್ತಿ.
ಇದೊಂದು ಸೈಡು, ಈ ಸೈಡು, ಆಮೇಲೆ ಮುಂದೆ ಹಂಗೆ ಹೋಯ್ತೆ, ಮುಂದೆ ಮುಂದೆನೂ ಐತೆ.
ಹ್ಞೂ
ಅಲ್ಲಲ್ಲೇ ಅಲ್ಲಲ್ಲೇ ಬೀಳ್ತೈತೆ. ಇಲ್ಲಿ ಅಲ್ಲಿ ಅಲ್ಲಲ್ಲೇ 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 ಬೀಳ್ತೈತೆ. ಈ ಸೈಡ್ ಒಂದಿದೆ ನೋಡಿ, ಇಲ್ಲಿ ಹೊಸ ಹೊಸ್ದಾಗಿ ಬೀಳ್ತೈತೆ.
ಹ್ಞೂ ಹ್ಞೂ ಹ್ಞೂ
ಸರ್, ಇದು ಸೈಡ್ ಕಟ್ಸೋದು ಉಸ್ಮಾನ ಇಲ್ಲ ಒಂದೇ ಸಲ ಮಣ್ಣು ಹಾಕ್ಸೋದು ಉಸ್ಮಾನ?
ಯಾವುದಕ್ಕೆ
ಶುಂಠಿಗೆ.
ಮೊದಲು ಸೈಡ್ ಕಟ್ಟಿಸ್ಬೇಕಣ್ರಿ. ಮಂಡೆ ಸತಿ ಮಣ್ಣು ಹಾಕ್ಸಿದ್ರೆ ಪ್ಲಾಸ್ಟ್ರಿಂಗ್ ಮಾಡ್ದಂಗೆ ಉಸಿರುಗಟ್ಟುತ್ತೆ ಶುಂಠಿ. ದಡ ಕಟ್ಟೋದೇನು ಕೇಳಿ, ನೀವು ಕೊಡೋ ಗೊಬ್ಬರ ನೀರಲ್ಲಿ ಹರಿದೋಗ್ಬಾರ್ದು ಅಂತ.
ಇಲ್ಲಿ ಅಲ್ಲಲ್ಲೇ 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 ಬಂದ್ಬಿಟ್ಟೈತೆ.
ಓಹೋ ಹೋ. ಬಿತ್ತನೆಯಲ್ಲಿ ಏನಾದ್ರು ಇತ್ತಾ?
ಬಿತ್ತನೆ ಫಾಲ್ಟು ಏನು ಫಾಲ್ಟು ಒಂದು ಆಯ್ತಲ್ಲ,
ಫಾಲ್ಟ್ ಏನು ಅಂತ ಹೇಳ್ತೀನಿ ಬರ್ರಿ. ಫಾಲ್ಟ್ ನನಗೆ ಗೊತ್ತು.
ಬೇಜಾರಾಗ್ಬಿಟ್ಟೈತೆ ನನಗೆ. ಶುಂಠಿ ಜಮೀನಿಗೆ ಬಂದು ಮೂರು ನಾಲ್ಕು ದಿನ ಆಯಿತು.
ಹ್ಞೂ
ಅದನ್ನು ಸಿ ಒ ಸಿ ಮತ್ತು ಫೆನ್ಸಿಂಗ್ ಮಾಡೋದನ್ನು ಬಂದೇ ಇಲ್ಲ.
ಹ್ಞೂ ಸರಿ, ಆತ್ಮೀಯ ರೈತ ಬಂದವರೇ, ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡೋಣ. Thank you.